ಬಾವಿಯಲ್ಲಿ ಬುಲೆಟ್ ಕಂಡು ಆತಂಕಗೊಂಡ ಜನ. ಬುಲೆಟ್ ಹಿಂದೆ ಹುಟ್ಟಿಕೊಂಡ ಹಲವು ಅನುಮಾನಗಳು. ಇನ್ನು ಚಿಕ್ಕಬಳ್ಳಾಪುರದಲ್ಲಿ ಆದಿಯೋಗಿ ಈಶಾ ಫೌಂಡೇಶನ್ ಪ್ರಾರಂಭ ಆದ ಮೇಲೆ ಒಂದಲ್ಲ ಒಂದು ಅವಘಡಗಳು ನಡೀತಾನೆ ಇದ್ದಾವೆ. ಅಪಘಾತಗಳು ಹೆಚ್ಚಾಗ್ತಿವೆ. ಅಪರಿಚಿತರ ಓಡಾಟ ಸುತ್ತಮುತ್ತಲೂ ಹೆಚ್ಚಾಗ್ತಾ ಇದೆ. ಆಗಾಗ ಸಂಚಾರ ಬಂದ್ ಆಗ್ತಾ ಇರ್ತದೆ. ಅನೈತಿಕ ಅಕ್ರಮ ಚಟುವಟಿಕೆಗಳು ಒಂದೊಂದ ಒಂದೊಂದೇ ಬಯಲಾಗ್ತಾ ಇರ್ತವೆ. ಆದರೆ ಬುಲೆಟ್ ಒಂದನ್ನು ಜಖಂಗೊಳಿಸಿ ಬಾವಿಯಲ್ಲಿ ಎಸೆದಿದ್ದಾರೆ. ಆದರೆ ಯಾಕೆ ಎಂಬ ಆತಂಕ ಸುತ್ತಮುತ್ತಲ ಜನರಲ್ಲಿ ಕಾಡ್ತಾ ಇದೆ. ಇನ್ನು ಚಿಕ್ಕಬಳ್ಳಾಪುರದಲ್ಲಿ ಈಶಾ ಫೌಂಡೇಶನ್ ಪ್ರಾರಂಭ ಆದ ಮೇಲೆ ಆ ಭಾಗದಲ್ಲಿ ಒಂದಲ್ಲ ಒಂದು ಕಿರಿಕಿರಿ ನಡೀತಾನೇ ಇರ್ತದೆ. ಆ ಭಾಗದಲ್ಲಿ ಈಶಾ ಫೌಂಡೇಶನ್ ಬಂದ ಮೇಲೆ ಜಮೀನುಗಳಿಗೆ ಬಂಗಾರದಂಥ ಬೆಲೆ ಬಂದಿದೆ. ಹೈಟೆಕ್ ಹೋಟೆಲ್ಗಳು ಮತ್ತು ಸಣ್ಣ ಪುಟ್ಟ ವ್ಯಾಪಾರಗಳು ಜೋರಾಗಿ ನಡೀತಾನೆ ಇರ್ತವೆ. ಆದ್ದರಿಂದ ರಾಜ್ಯದ ಮೂಲೆ ಮೂಲೆಗಳಿಂದ ಈಶಾ ಫೌಂಡೇಶನ್ಗೆ ಜನ ಹರಿದು ಬರ್ತಾರೆ. ಪ್ರೇಮಿಗಳು ಬರ್ತಾರೆ, ಕುಟುಂಬಸ್ಥರು ಬರ್ತಾರೆ ಹಾಗೂ ಸ್ನೇಹಿತರು ಬರ್ತಾರೆ. ಹಾಗಾಗಿ ಈಶಾ ಫೌಂಡೇಶನ್ ಸುತ್ತಮುತ್ತ ಅಕ್ರಮ ಚಟುವಟಿಕೆಗಳು ತಾಂಡವಾಡ್ತಾ ಇದ್ದಾವೆ. ಹೊಸ ಹೊಸ ಜನರ ಓಡಾಟ, ಹೊಸ ಸಂಸ್ಕೃತಿ, ಹೊಸ ಆಚಾರಗಳು ಇಲ್ಲಿ ಕಾಣಿಸ್ಕೊಳ್ತಾ ಇದ್ದಾವೆ. ಯುವಕ ಯುವತಿಯರ ಜೋಡಿಗಳು ಆಗಮನ ದಿನೇ ದಿನೇ ಹೆಚ್ಚಾಗ್ತಾ ಇದೆ. ಜಗಳಗಳು, ಸುಲಿಗೆಗಳು ಪ್ರಾರಂಭವಾಗ್ತಾ ಇದ್ದಾವೆ. ಇಂದು ರೈತನ ಬಾವಿಯೊಂದರಲ್ಲಿ ನಜ್ಜುಗುಜ್ಜಾದ ಬುಲೆಟ್ ವಾಹನವೊಂದು ಪತ್ತೆಯಾಗಿರ್ತಕ್ಕಂಥದ್ದು ಹಲವು ಅನುಮಾನಗಳಿಗೆ ಎಡೆಮಾಡಿಕೊಟ್ಟಿದೆ. ಇನ್ನು ಅವಲಗುರ್ಕಿ ಮೂಲಕ ಹಾದು ಹೋಗುವ ಹರಿಹರಪುರದ ಗ್ರಾಮದ ರೈತನ ಜಮೀನಲ್ಲಿರ್ತಕ್ಕಂಥ ಬಾವಿಯೊಂದರಲ್ಲಿ ತನ್ನ ತೋಟಕ್ಕೆ ನೀರು ಓಡಿಸಿ ಕಡಿಮೆ ಆಗಿದೆಯೇ ಎಂದು ಇಣುಕಿ ನೋಡಿದಾಗ ನಜ್ಜುಗುಜ್ಜಾದ ಬುಲೆಟ್ ವಾಹನ ಕಂಡುಬಂದಿದೆ. ಅದರಿಂದ ಆತಂಕ ಸೃಷ್ಟಿಯಾಗಿ ಕೂಡಲೇ ರೈತರು ಪೊಲೀಸರಿಗೆ ಮಾಹಿತಿ ಕೊಟ್ಟಿದ್ದಾರೆ. ಇನ್ನು ಈ ಅನಾಮಿಕ ಬುಲೆಟ್ ಬೈಕ್ ನಜ್ಜುಗುಜ್ಜಾಗಿ ಬಾವಿಯಲ್ಲಿ ಬಿಸಾಡಿದ್ದು ಯಾರು, ಯಾಕೆ, ಹೇಗೆ, ಯಾವಾಗ ಎಂಬ ಅನುಮಾನಗಳು ಕಾಡ್ತಾ ಇದ್ದಾವೆ. ಇದರ ಹಿಂದಿನ ಕಥೆಯಾದರೂ ಏನು? ಕೊಲೆ ಮಾಡಿದ್ದಾರಾ ಅಥವಾ ಜಗಳ ಮಾಡಿಕೊಂಡು ತಂದು ಬೈಕ್ ಬಿಸಾಡಿ ಹೋಗಿದ್ದಾರಾ, ಇಲ್ಲ ಕಳ್ಳತನ ಮಾಡಿ ಬೈಕ್ ತಂದು ಇಲ್ಲಿ ಬಿಸಾಡಿ ಹೋಗಿದ್ದಾರಾ? ಈ ರೀತಿ ಹಲವಾರು ಅನುಮಾನಗಳು ಮೂಡತೊಡಗಿವೆ. ಈ ಎಲ್ಲ ಅನುಮಾನಗಳಿಗೆ ಪೊಲೀಸರು ವಶಪಡಿಸಿಕೊಂಡ ಬೈಕ್ಗೆ ಉತ್ತರ ಕೊಡಬೇಕಿದೆ.